ಇಂದಿನ ಮಾರುಕಟ್ಟೆಯು ತುಂಬ ಕಾಂಪಿಟೇಟಿವ್ ಆಗಿದೆ, ಏಕೆಂದರೆ ಯಾರಾದರೂ ಸುಲಭವಾಗಿ ಆ ಮಾರುಕಟ್ಟೆಗೆ ಲಗ್ಗೆ ಇಡಬಹುದು. ಆದರೆ ನೀವು ಆ ಮಾರುಕಟ್ಟೆಯಲ್ಲಿ ಇರಲಾರದ ಏನಾದರೂ ಹೊಸದನ್ನು ಮಾಡುವ ಯೋಚನೆ ಮಾಡಿದ್ದೀರಾ? ಯಾರೂ ಮಾಡಲಾರದ ಹೂಡಿಕೆಯನ್ನು ಮಾರುಕಟ್ಟೆಯಲ್ಲಿ ಮಾಡಲು ಬಯಸಿದ್ದೀರಾ? ಹಾಗಾದರೆ ಇಂದು ನಾವು ನಮ್ಮ ಚಾನೆಲ್ನಲ್ಲಿ ತಂದಿರುವ ಪುಸ್ತಕ ನಿಮಗಾಗಿ ಇದೆ. ಆ ಪುಸ್ತಕದ ಹೆಸರು ಪೇಪಾಲ್ ಕಂಪನಿಯ ಕೋ ಫೌಂಡರ್ ಆದ Peterthiel ಅವರು ಬರೆದ zero to one. Peterthiel ಅವರು ಫೇಸ್ಬುಕ್, ಸ್ಪೇಸ್ಎಕ್ಸ್, ಏರ್ಬಿಎನ್ಬಿದಂತಹ ಕಂಪನಿಗಳಲ್ಲಿ ಹೂಡಿಕೆದಾರರಾಗಿದ್ದಾರೆ. ಈ ಪುಸ್ತಕವು ಅವರ ವೈಯಕ್ತಿಕ ಜೀವನದ ಮತ್ತು ವ್ಯವಹಾರಿಕ ಅನುಭವಗಳಾಗಿವೆ. ಥೀಲ್ ಅವರು ಹೇಳುವ ಪ್ರಕಾರ ನಾವು ನಮ್ಮ ಬಿಸ್ನೆಸ್ನಲ್ಲಿ ಪ್ರಗತಿಯನ್ನು ಸಾಧಿಸಬೇಕಾದರೆ ನಮ್ಮ ಬಿಸ್ನೆಸ್ ಮಾಡೆಲ್ ಮೊನೊಪಲಿ ಆಗಿರಬೇಕು. ಅಂದರೆ ಮಾರಾಟ ಮಾಡುವವರು ಒಬ್ಬರೇ, ಖರೀದಿದಾರರು ಹಲವಾರು ಜನರು ಇರಬೇಕು ಎಂದು ಥೀಲ್ ಹೇಳುತ್ತಾರೆ. ನಿಮ್ಮ ಪ್ರಸ್ತುತ ಬಿಸ್ನೆಸ್ ಮೊನೊಪಲಿ ಆಗಿದೆ ಅಥವಾ ಮೊನೊಪ್ಸನಿ, ಅಂದರೆ ಮಾರಾಟಗಾರರು ಹಲವಾರು ಜನ, ಖರೀದಿದಾರರು ಒಬ್ಬರು ಅಥವಾ ಇಬ್ಬರು ಎಂಬುದನ್ನು ಅವಲೋಕಿಸಿ. ಬನ್ನಿ ಸ್ನೇಹಿತರೆ, ಇಂದು ನಾವು ನಮ್ಮ ಬಿಸ್ನೆಸ್ಸನ್ನು ಹೇಗೆ ಮೊನೊಪಲಿ ಮಾಡಬೇಕು, ಹೇಗೆ ನಾವು ಪ್ರಗತಿ ಹೊಂದಬೇಕು, ಥೀಲ್ ಅವರ ಪ್ರಕಾರ ಈ zero to one business model ಅಂದರೇನು ಎಂಬ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋಣ. ನೀವು ನಮ್ಮ ಚಾನೆಲ್ಗೆ ಇದೇ ಮೊದಲ ಬಾರಿಗೆ ಬಂದಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಪೂರ್ತಿ ವಿಡಿಯೋ ನೋಡಿದ ಬಳಿಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿರಿ. ನಿಮ್ಮ ಜೀವನವನ್ನು ಅತ್ಯುತ್ತಮ ಮಾಡುವುದೇ ನಮ್ಮ ಗುರಿ.
ಸೂರ್ಯನೊಬ್ಬ, ಚಂದ್ರನೊಬ್ಬ, ರಾಜನು ಒಬ್ಬ, ಈ ರಾಜನು ಒಬ್ಬ.
ಪುಸ್ತಕವನ್ನು ಕಂಪನಿಗಳ ಮಾಲೀಕರು, ವ್ಯವಸ್ಥಾಪಕರು, ಕಂಪನಿಯನ್ನು ಶುರು ಮಾಡ ಬಯಸುವ ಪ್ರತಿಯೊಬ್ಬರಿಗೂ ಶಿಫಾರಸು ಮಾಡಲಾಗಿದೆ. ಥೀಲ್ ಅವರು ಹೇಳುವ ಪ್ರಕಾರ ಪ್ರಸ್ತುತ ಮಾರುಕಟ್ಟೆಯಲ್ಲಿರುವ ಯಾವುದೇ ಪ್ರಾಡಕ್ಟನ್ನು ನಕಲಿಸಿ ಸ್ವಲ್ಪ ಬದಲಾವಣೆ ಮಾಡಿ ಮಾರುಕಟ್ಟೆಗೆ ತರುವುದೇ zero to one. ಇದೇ ರೀತಿ ಇಂದಿನ ಮಾರುಕಟ್ಟೆಯಲ್ಲಿ ಸಾಕಷ್ಟು ಬಿಸ್ನೆಸ್ಗಳು ನಡೆಯುತ್ತವೆ. ಇದರಿಂದ ಮಾರುಕಟ್ಟೆಯಲ್ಲಿ ಕಾಂಪಿಟೇಷನ್ ಹೆಚ್ಚಾಗುತ್ತದೆ. ಮುಂದೆ ಈ ಬಿಸ್ನೆಸ್ಗಳೇ ಮೊನಾಪ್ಸನಿ ಆಗುತ್ತವೆ. ಅದೇ ಮಾರುಕಟ್ಟೆಯಲ್ಲಿ ಅಸ್ತಿತ್ವದಲ್ಲಿ ಇರದ ಏನಾದರೂ ಕ್ರಿಯೇಟಿವ್ ಆಗಿರುವ ಹೊಸದಾದ ಉತ್ಪನ್ನಗಳನ್ನು ಮಾರುಕಟ್ಟೆಗೆ ತರುವುದೇ ನಮ್ಮನ್ನು zero to one ಕಡೆಗೆ ಕರೆದುಕೊಂಡು ಹೋಗುತ್ತದೆ. ಉದಾಹರಣೆಗೆ ಫೇಸ್ಬುಕ್, ಗೂಗಲ್, ಆ್ಯಪಲ್ ಬಿಸ್ನೆಸ್ಗಳು zero to one ಆಗಿವೆ. ಈ ಬಿಸ್ನೆಸ್ ಮಾಡೆಲ್ಗಳು ಮೊನೊಪೊಲಿ ಆಗಿವೆ. ಥೀಲ್ ಅವರು ಹೇಳುವ ಪ್ರಕಾರ ನಮ್ಮ ಪ್ರಗತಿಯು ಎರಡು ಥರ ಆಗುತ್ತದೆ. ಒಂದು ಹಾರಿಜಾಂಟಲ್ ಪ್ರೋಗ್ರೆಸ್, ಇನ್ನೊಂದು vertical progress. Horizontal progress zero to N ಆಗಿದೆ, ವರ್ಟಿಕಲ್ ಪ್ರೋಗ್ರೆಸ್ zero to one ಆಗಿದೆ. ಲೇಖಕರು ನಮಗೆ zero to one ಕಡೆಗೆ ಹೋಗಲು ಬಲವಾಗಿ ಶಿಫಾರಸು ಮಾಡುತ್ತಾರೆ. ಇದರಿಂದ ನೀವು ನಿಮ್ಮ ಬಿಸ್ನೆಸ್ ಅನ್ನು ಮೊನೊಪೊಲಿ ಮಾಡಬಹುದು.
ಮೊನೊಪೊಲಿ ಬಿಸ್ನೆಸ್ಗಳು ಹೇಗೆ ಲಾಭ ಪಡೆಯುತ್ತವೆ ಮತ್ತು ಇಂದಿನ ಕಾಂಪಿಟೇಟಿವ್ ಮಾರುಕಟ್ಟೆ ಅವರ ಬಿಸ್ನೆಸ್ಗೆ ಯಾವುದೇ ತೊಂದರೆಯಾಗುವುದಿಲ್ಲ. ಉದಾಹರಣೆಗೆ, ಯುನೈಟೆಡ್ ಸ್ಟೇಟ್ಸ್ನ ಮೂರು ಬೃಹತ್ ವಿಮಾನಯಾನಕ್ಕಿಂತ ಗೂಗಲ್ ಹೆಚ್ಚು ಹಣವನ್ನು ಸಂಪಾದಿಸುತ್ತದೆ. ಮಾರುಕಟ್ಟೆಯಲ್ಲಿ ಪೈಪೋಟಿ ಇದ್ದಾಗ ಕಂಪನಿಗಳು ಮೊನೊಪೊಲಿ ಆಗಿರದಿದ್ದರೆ ಅವುಗಳು ತಮ್ಮ ಉತ್ಪನ್ನಗಳನ್ನು ಮಾರುಕಟ್ಟೆ ಹೇಳಿದ ಬೆಲೆಗೆ ಮಾರಬೇಕಾಗುತ್ತದೆ. ಅದೇ ಆ್ಯಪಲ್ನಂತಹ ಕಂಪನಿಗಳು ಮೊನೊಪೊಲಿ ಆಗಿರುವುದರಿಂದ ತಮ್ಮ ಪ್ರಾಡಕ್ಟ್ಗಳ ಬೆಲೆಯನ್ನು ಕಂಪನಿಯೇ ನಿರ್ಧರಿಸುತ್ತದೆ. ಮಾರುಕಟ್ಟೆಯ ಕಾಂಪಿಟೇಷನ್ ಆ್ಯಪಲ್ ಕಂಪನಿಗೆ ಯಾವುದೇ ಪರಿಣಾಮವನ್ನು ಬೀರುವುದಿಲ್ಲ. ಹಾಗಾದರೆ ಮೊನೊಪೊಲಿ ಬಿಸ್ನೆಸ್ನ ಲಕ್ಷಣಗಳು ಯಾವುವು? 1. ನಿಮ್ಮ ಕಂಪನಿಯ ಉತ್ಪನ್ನಗಳನ್ನು ಯಾರಾದರೂ ನಕಲಿಸಬಹುದೇ? ನಕಲಿಸಬಹುದಾದರೆ ಅದನ್ನು ನಕಲಿಸದಂತೆ ಮಾಡಲು ಏನು ಮಾಡಬೇಕು ಎಂದು ಯೋಚಿಸಿ. 2. ನಿಮ್ಮ ಬಿಸ್ನೆಸ್ ಸ್ಕೇಲಬಲ್ ಆಗಿದೆಯೇ? ಅಂದರೆ ಮ್ಯಾನುಫ್ಯಾಕ್ಚರಿಂಗ್ ಕಾಸ್ಟ್ ಹೆಚ್ಚಿಸದೆ ನಿಮ್ಮ ಪ್ರಾಡಕ್ಟ್ ಸೆಲ್ಲಿಂಗ್ ಪ್ರೈಸ್ ಹೆಚ್ಚಿಸಬಹುದೇ? ಅದನ್ನು ಫ್ರಾಂಚೈಸ್ ಮಾಡೆಲ್ ಮಾಡಬಹುದೇ ಎಂದು ಯೋಚಿಸಿ. ಬ್ರ್ಯಾಂಡಿಂಗ್ ಅಂದರೆ ನಿಮ್ಮ ಕಂಪನಿಯ ಪ್ರಾಡಕ್ಟ್ಗಳನ್ನು ಬ್ರ್ಯಾಂಡ್ ಮಾಡಲು ನೀವು ಯಾವ ಯಾವ ಕ್ರಮ ತೆಗೆದುಕೊಂಡಿದ್ದೀರಿ? ಕಂಪನಿಗಳ ಉತ್ಪನ್ನಗಳನ್ನು ಬ್ರ್ಯಾಂಡ್ ಹೇಗೆ ಮಾಡಬೇಕು ಎಂಬುದಕ್ಕೆ ಆ್ಯಪಲ್ ಕಂಪನಿಯು ಉತ್ತಮ ಉದಾಹರಣೆಯಾಗಿದೆ. ಯಾವುದೇ ಸ್ಟಾರ್ಟಪ್ ಶುರು ಮಾಡುವುದು ಮತ್ತು ನಿಮ್ಮ ಜೀವನ ಸಂಗಾತಿಯನ್ನು ಹುಡುಕುವುದು ಒಂದೇ ಎಂದು Peterthiel ಹೇಳುತ್ತಾರೆ. ಮುಂದಿನ ಮಾರ್ಕ್ ಜಕರ್ಬರ್ಗ್ ಸೋಷಿಯಲ್ ನೆಟ್ವರ್ಕ್ ಕಂಡುಹಿಡಿಯುವುದಿಲ್ಲ. ಮುಂದಿನ ಬಿಲ್ ಗೇಟ್ ಆಪರೇಟಿಂಗ್ ಸಿಸ್ಟಮ್ ಕಂಡುಹಿಡಿಯುವುದಿಲ್ಲ. ಅವರು ಏನಾದರೂ ಹೊಸತನ್ನು, ಅಂದರೆ ಮಾರುಕಟ್ಟೆಯಲ್ಲಿ ಲಭ್ಯವಿರದ, ಜನರ ಸಮಸ್ಯೆಯನ್ನು ಪರಿಹರಿಸುವ ಪ್ರಾಡಕ್ಟ್ಗಳನ್ನು ತಯಾರಿಸಲು ಯೋಚಿಸುತ್ತಾರೆ. ಅದೇ ಅವರನ್ನು zero to one ಕಡೆಗೆ ಕರೆದುಕೊಂಡು ಹೋಗುತ್ತದೆ ಎಂದು ಥೀಲ್ ಹೇಳುತ್ತಾರೆ. ಮಾರುಕಟ್ಟೆ ಎಂಬುದು ಒಂದು ಸಮುದ್ರ ಇದ್ದಂತೆ. ಯಾವ ಮಾರುಕಟ್ಟೆಯಲ್ಲಿ ಹೆಚ್ಚು ಕಾಂಪಿಟೇಷನ್ ಇದೆ ಅದನ್ನು ರೆಡ್ ಓಷಿಯನ್ ಅನ್ನುತ್ತಾರೆ. ಮೊನಾಪ್ಸನಿ ಕಂಪನಿಗಳು ಹೆಚ್ಚಾಗಿ ಇದೇ ರೀಜನ್ನಲ್ಲಿ ಇರುತ್ತವೆ. ಯಾವ ಮಾರುಕಟ್ಟೆಯಲ್ಲಿ ಕಡಿಮೆ ಕಾಂಪಿಟೇಷನ್ ಇರುವ ಕಂಪನಿಗಳು, ಅಂದರೆ ಮೊನೊಪೊಲಿ ಕಂಪನಿಗಳು ಬ್ಲೂ ಓಷನ್ ರೀಜನ್ನಲ್ಲಿ ಇರುತ್ತವೆ. ನಿಮ್ಮ ಬಿಸ್ನೆಸ್ ಮಾಲೀಕರು ಯಾರು, ಅದನ್ನು ನಿರ್ವಹಣೆ ಮಾಡುತ್ತಿರುವವರು ಯಾರು, ಅಂದರೆ ಮ್ಯಾನೇಜ್ಮೆಂಟ್ ಸ್ಟ್ರಕ್ಚರ್ ಹೇಗಿದೆ, ಉದ್ಯೋಗಿಗಳ ಕೆಲಸ, ಅವರ ಡೆಸಿಗ್ನೇಷನ್, ಟೀಮ್ ಚಾರ್ಟ್ ಹೇಗಿದೆ ಎಂದು ನೋಡಿ ಮತ್ತು ನಿಮ್ಮ ಬಿಸ್ನೆಸ್ ಅನ್ನು ಯಾರು ನಿಯಂತ್ರಿಸುತ್ತಿದ್ದಾರೆ ಎಂಬುದನ್ನು ತಿಳಿದುಕೊಳ್ಳಿ. Peterthiel ಅವರು ಜಾಹೀರಾತು ಅಂದರೆ ಪ್ರಾಡಕ್ಟ್ ಪ್ರಮೋಷನ್ ಅನ್ನು ಕಡೆಗಣಿಸಬಾರದು ಎಂದು ಸಲಹೆ ನೀಡುತ್ತಾರೆ. ಅದು ವಾಸ್ತವವಾಗಿ ಕೆಲಸ ಮಾಡುತ್ತದೆ ಎಂದು ಅವರು ಹೇಳುತ್ತಾರೆ. ಅದಕ್ಕಾಗಿಯೇ P&G, ITC, Hindustan Unilever ಕಂಪನಿಗಳು ತಮ್ಮ ಉತ್ಪನ್ನಗಳ ಜಾಹೀರಾತನ್ನು ಹೆಚ್ಚಾಗಿ ಟಿವಿಯಲ್ಲಿ ತೋರಿಸುತ್ತವೆ. ನಾವು ಪದೇ ಪದೇ ಆ ಜಾಹೀರಾತುಗಳನ್ನು ನೋಡುವುದರಿಂದ ನಾವು ಅದೇ ಪ್ರಾಡಕ್ಟ್ಗಳನ್ನು ಹೆಚ್ಚಾಗಿ ಖರೀದಿಸುತ್ತೇವೆ. ನೀವು ನಿಮ್ಮ ಪ್ರಾಡಕ್ಟ್ ಪ್ರಮೋಷನ್ ಮಾಡುವುದನ್ನು ಮರೆಯಬೇಡಿ. ಒಟ್ಟಾರೆ ಥೀಲ್ ಅವರು ನಮಗೆ ತಿಳಿದಿರುವ ವಿಚಾರಗಳನ್ನು ಪ್ರಶ್ನಿಸಬೇಕು. ಈಗಾಗಲೇ ಮಾರುಕಟ್ಟೆಯಲ್ಲಿ ಅಸ್ತಿತ್ವದಲ್ಲಿ ಇರದ ಹೊಸದನ್ನು ಹೇಗೆ ಮಾರುಕಟ್ಟೆಗೆ ತರಬೇಕು, ಜಾಹೀರಾತುಗಳನ್ನು ನಿರ್ಲಕ್ಷಿಸದೆ ಗ್ರಾಹಕರು ಮತ್ತು ನಮ್ಮ ಸಹ ಸಂಸ್ಥಾಪಕರು ಅಥವಾ ಪಾರ್ಟ್ನರ್ಗಳನ್ನು ಸರಿಯಾಗಿ ಆಯ್ಕೆ ಮಾಡಬೇಕು ಎಂದು ಹೇಳುತ್ತಾರೆ.
ನೀವು ನಿಮ್ಮ ಬಿಸ್ನೆಸ್ಸನ್ನು zero to one ಮಾಡಲು ಪ್ರಯತ್ನಿಸಿ. ನೀವು ಈಗ ರೆಡ್ ಓಷನ್ನಲ್ಲಿ ಇದ್ದರೆ ಬ್ಲೂ ಓಷನ್ಗೆ ಬರಲು ಪ್ರಯತ್ನ ಮಾಡಿ. ನಿಮ್ಮ ಬಿಸ್ನೆಸ್ ಒಂದು Monopoly business ಆಗಲಿ ಎಂದು ಆಶಿಸುತ್ತಾ ನಾವು ಈ ಪುಸ್ತಕದ ಸಾರಾಂಶವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇವೆ. Zero to one ಪುಸ್ತಕದಲ್ಲಿರುವ ಇನ್ನಷ್ಟು ಸಾಕಷ್ಟು ಮಾಹಿತಿ ತಿಳಿಯಲು ನೀವು ಡಿಸ್ಕ್ರಿಪ್ಷನ್ನಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಈ ಪುಸ್ತಕವನ್ನು ಖರೀದಿಸಬಹುದು. ಈ ಸಾರಾಂಶ ನಿಮಗೆ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ಅನಿಸಿಕೆ ಅಭಿಪ್ರಾಯ ತಿಳಿಸಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.